ಎಲ್ಲರಿಗೂ ನಮಸ್ಕಾರ ಎಚ್ ಆರ್ ಬಿ ಸ್ಟಡೀಸ್ ಚಾನೆಲ್ಗೆ ಸ್ವಾಗತ ನಾನು ರೇಖಾ ಭರತ್ ನಾವು ಅಧ್ಯಯನ ಮಾಡ್ತಾ ಇರೋದು ಕೆ ಪಿ ಎಸ್ ಸಿ ಮತ್ತು ಕೆಇಎ ಕಡೆಯಿಂದ ಕಂಡಕ್ಟ್ ಮಾಡುವಂತಹ ಎಫ್ ಡಿ ಎಸ್ ಎ ಗ್ರೂಪ್ ಸಿ ಪರೀಕ್ಷೆಗಳಿಗೆ ಉಪಯೋಗವಾಗುವಂತಹ ಕನ್ನಡದ ವಿಷಯದ ಬಗ್ಗೆ ಇಂದು ನಾವು ಅಧ್ಯಯನ ಮಾಡ್ತಾ ಇರೋದು ಕವಿಗಳ ಕಾವ್ಯ ನಾಮಗಳು ಪರೀಕ್ಷಾ ದೃಷ್ಟಿಯಿಂದ ಈ ಟಾಪಿಕ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಒಂದು ಸೈಡ್ ನೋಟ್ ಮಾಡಿಟ್ಕೊಂಡು ಅಧ್ಯಯನ ಮಾಡ್ತಾ ಬನ್ನಿ ಓಕೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಕವಿಗಳ ಕಾವ್ಯ ನಾಮಗಳು ಕೆವಿ ಪುಟ್ಟಪ್ಪ ಕುವೆಂಪು ದರಾ ಬೇಂದ್ರೆ ಅಂಬಿಕಾ ತನಯದತ್ತ ಉತ್ತಂಗಿ ಚೆನ್ನಪ್ಪ ತಿರುಳುಗನ್ನಡ ತಿರುಕ ಚೆನ್ನಮಲ್ಲಪ್ಪ ಗಲಗಲಿ ಮಧುರ ಚೆನ್ನ ವಿಕೃ ಗೋಕಾಕ್ ವಿನಾಯಕ ದೇವನಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪ ಡಿವಿಜಿ ಕುಲಕರ್ಣಿ ರಾಮಚಂದ್ರ ಭೀಮರಾವ್ ರಾವ್ ಬಹದ್ದೂರ್ ದೇವುಡು ನರಸಿಂಹಶಾಸ್ತ್ರಿ ಕುಮಾರಕಾಳಿದಾಸ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಶ್ರೀನಿವಾಸ ಡಿಎಲ್ ನರಸಿಂಹಾಚಾರ್ ಡಿಎಲ್ಎನ್ ಅಜ್ಜಂಪುರ ಸೀತಾರಾಮ್ ಆನಂದ ರಾಯಸಂ ಭೀಮಸೇನಾರಾವ್ ಬೀಚಿ ಪುರೋಹಿತ ತಿರುನಾರಾಯಣ ಅಯ್ಯಂಗಾರ್ ಪೂತೀನ ಬೆಟಗೇರಿ ಕೃಷ್ಣ ಆನಂದಕಂದ ಆದ್ಯಾರಂಗಾಚಾರ್ಯ ಶ್ರೀರಂಗ ರಂಗನಾಥ ಶ್ರೀನಿವಾಸ ಮುಗುಳಿ ರಸಿಕರಂಗ ಅಶ್ವಥ್ ನಾರಾಯಣ ರಾವ್ ಕೂದುವಳ್ಳಿ ಅಶ್ವತ್ಥ ಚಂದ್ರಶೇಖರ ಪಾಟೀಲ ಚಂಪ ಆರೋಗದ್ದೆ ಮಾನಪ್ಪ ನಾಯಕ ಹಾಮಾನ ಅರಕಲಗೂಡು ನರಸಿಂಹರಾವ್ ಕೃಷ್ಣರಾವ್ ಆನಕ್ರು ಕುಳಕುಂದ ಶಿವರಾಮ ನಿರಂಜನ ಹೀಗೆ ಕವಿಗಳ ಕಾವ್ಯನಾಮಗಳು ಮುಂದುವರಿಯುತ್ತೆ ಮುಂದಿನ ಸಂಚಿಕೆಯಲ್ಲಿ ಇದರ ಮುಂದುವರಿದ ಭಾಗವನ್ನು ನೋಡೋಣ ಎಲ್ಲರಿಗೂ ನಮಸ್ಕಾರ